ಸ್ನೇಹಿತರೆ ನಮಸ್ಕಾರ. ಕೋಡಿಮಠದ ಶ್ರೀಗಳು ಏನಾದರೂ ಒಂದು ಭವಿಷ್ಯವಾಣಿಯನ್ನ ಹೇಳಿದ್ರು ಅಂತ ಹೇಳಿದ್ರೆ ಅದು ನೂರಕ್ಕೆ ನೂರು ಹಾಗೆ ಆಗುತ್ತೆ ಅನ್ನುವಂಥ ನಂಬಿಕೆ ಇವತ್ತು ನಿನ್ನೆಯದಲ್ಲ. ಈಗಾಗಲೇ ದೇಶದಲ್ಲಿ ಮತ್ತು ರಾಜ ಇಡೀ ವಿಶ್ವದಲ್ಲೇ ಈ ಒಂದು ಯುದ್ಧದ ಕಾರ್ಮೋಡ ಆವರಿಸಿಲ್ಲದೆ ಒಂದು ರೀತಿಯಲ್ಲಿ ಭಯಾನಕ ಪರಿಸ್ಥಿತಿ ನಿರ್ಮಾಣ ಆಗಲಿದೆ ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಹೇಳಿ ಇನ್ನು ಒಂದು ತಿಂಗಳು ಆಗಿಲ್ಲ, ಅಷ್ಟರೊಳಗಾಗಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಎರಡೂ ದೇಶಗಳು ಕೂಡ ಈಗ ಬುಸು ಬುಸು ಅಂತ ಹೇಳ್ಬಿಟ್ಟು ಉಸಿರುಗಟ್ತಾ ಇದ್ದಾವೆ. ಈಗಾಗಲೇ ಪಾಕಿಸ್ತಾನಕ್ಕಂತೂ ಭಾರತ ಕೊಟ್ಟಿರುವಂತಹ ಏಟಿದೆಯಲ್ಲ, ಇದು ಪಾಕಿಸ್ತಾನವನ್ನು ವಿಲ ವಿಲ ಒದ್ದಾಡುವಂತೆ ಮಾಡಿದೆ. ಅಸಲಿಗೆ ಈಗ ಪಾಕಿಸ್ತಾನ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆಯನ್ನು ಬಿಟ್ಕೊಂಡು ಕಾಯುವಂಥ ಪರಿಸ್ಥಿತಿ ಬಂದಿದೆ. ಯಾಕಂತ ಹೇಳಿದ್ರೆ ಯಾವಾಗ ಭಾರತ ದಾಳಿ ಮಾಡುತ್ತೆ ಅನ್ನುವಂತಹ ವಿಚಾರವೇ ಪಾಕಿಸ್ತಾನಕ್ಕೆ ಗೊತ್ತಿಲ್ಲ. ಈಗಾಗಲೇ ಪಾಕಿಸ್ತಾನವು ಕೂಡ ಕೆಲವೊಂದಷ್ಟು ಕುತಂತ್ರಗಳನ್ನು ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈ ನಡುವೆ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ಬಗ್ಗೆ ಈಗ ಮತ್ತೆ ಚರ್ಚೆ ಬಂದಿದೆ. ಅಂದ್ರೆ ಕೋಡಿಮಠದ ಶ್ರೀಗಳು ಹೇಳಿದ್ದಂತೆ ಆಗ್ತಿದೆ, ಕೋಡಿಮಠದ ಶ್ರೀಗಳು ಹೇಳಿದ್ದೆಲ್ಲವೂ ಕೂಡ ಸತ್ಯವಾಗ್ತಿದೆಯಲ್ಲ, ಇನ್ನು ಮುಂದೆ ಇನ್ನಷ್ಟು ಅಪಾಯ ಹಾಗಾದ್ರೆ ಕಾದಿದೆಯಾ? ಕೋಡಿಮಠದ ಶ್ರೀಗಳು ಇನ್ನಷ್ಟು ಅಪಾಯದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಈಗ ಇಷ್ಟೆಲ್ಲ ಆಗ್ತಿರುವಂತ ಬೆನ್ನಲ್ಲೇ ಈಗ ಮತ್ತೊಂದು ಮಾತನ್ನು ಕೂಡ ಇದೇ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಅಂದ್ರೆ ಇವ್ರು ಹೇಳಿದಂತೆ ಆಗ್ತಿರೋದು ಒಂದ್ ಕಡೆ ಆದ್ರೆ ಮುಂದೆ ಇನ್ನೇನಾಗುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ ಮತ್ತು ಈ ಘಟನೆ ಸಂಬಂಧನೂ ಕೂಡ ಒಂದಷ್ಟು ವಿಚಾರಗಳನ್ನ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಏನು ಎಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಅರಸೀಕೆರೆಯ ಕೋಡಿಮಠದ ಸಂಸ್ಥಾನದ ಶ್ರೀ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಇವರು ಯಾವುದಾದ್ರೂ ಒಂದು ಭವಿಷ್ಯವಾಣಿಯನ್ನು ನುಡಿದ್ರು ಅಂತ ಹೇಳಿದ್ರೆ ಕರಾರುವಕ್ಕೆ ಆಗಿರ್ತದೆ. ಅದರಲ್ಲೂ ಕೂಡ ಈ ಪಂಚಭೂತಗಳು ಮತ್ತು ರಾಜಕೀಯ ರಾಜತಾಂತ್ರಿಕತೆಯ ಬಗ್ಗೆ ಭವಿಷ್ಯವಾಣಿಯನ್ನು ನುಡಿದಿದ್ದು ಆಲ್ಮೋಸ್ಟ್ ಆಲ್ ಪಕ್ಕಾ ಆಗಿದೆ ಅನ್ನುವಂಥ ಮಾತುಗಳು ಆಗಾಗ ಆಗಾಗ ಕೇಳಿ ಬರ್ತದೆ. ಇದಕ್ಕೆ ಹೊಸದೊಂದು ಸೇರ್ಪಡೆ ಮತ್ ಈಗ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಶುರುವಾಗಿರುವಂತಹ ಒಂದು ಬಿಕ್ಕಟ್ಟು. ಹೌದು, ಈ ಬಿಕ್ಕಟ್ಟು ಯುದ್ಧಕ್ಕೆ ಬಂದು ನಿಲ್ತದ ಅಥವಾ ಯುದ್ಧವನ್ನು ಮೀರಿ ಹೋಗ್ತದ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕ್ತಾ ಹೋದಾಗ ಕೋಡಿಮಠದ ಶ್ರೀಗಳೇ ಒಂದಷ್ಟು ಉತ್ತರವನ್ನು ಕೊಡ್ತಾರೆ ಮತ್ತು ಒಂದಷ್ಟು ಎಚ್ಚರಿಕೆಯನ್ನು ಕೂಡ ಮತ್ತೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ. ಭಾರತ ಮತ್ತು ಪಾಕಿಸ್ತಾನದಲ್ಲಿ ಎಲ್ಲೆಲ್ಲೂ ಕೂಡ ಯುದ್ಧದ ಕಾರ್ಮೋಡ, ಅದರಲ್ಲೂ ಕೂಡ ಪಾಕಿಸ್ತಾನದಲ್ಲಂತೂ ಈ ಭಯ ಹೆಚ್ಚು ಮನೆ ಮಾಡಿದೆ. ಅದೇ ಮಾತು, ಅದೇ ಭಯ, ಅದೇ ಆತಂಕ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಸಾಲು ಸಾಲು ಸಭೆಗಳು ಕೂಡ ನಡೀತಿದ್ದಾವೆ. ಬುಧವಾರ ಮೂರು ಮೀಟಿಂಗ್ ನಡೀತಿದೆ. ಅದರಲ್ಲಿ ರಕ್ಷಣಾ ಪಡೆಯ ಪ್ರಮುಖರು ಭಾಗವಹಿಸ್ತಿರುವಂಥದ್ದು ಪಾಕಿಸ್ತಾನದ ಭಯವನ್ನ ಇನ್ನಷ್ಟು ಹೆಚ್ಚಿಸಿದೆ ಅಂತಾನೆ ಹೇಳ್ಬೋದು. ಬಹುಶಃ ಪಾಕಿಸ್ತಾನದ ಬಹುತೇಕ ಈ ಆಡಳಿತವನ್ನು ನೋಡ್ಕೊಳ್ತಿರೋರು ರಾತ್ರಿ ಮಲಗ್ತಿಲ್ಲ ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ.
ಈ ನಡುವೆ ಹಾಸನ ಜಿಲ್ಲೆಯ ಅರಸೀಕೆರೆಯ ಕೋಡಿಮಠದ ಸಂಸ್ಥಾನದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಮತ್ತೊಂದು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ದೇಶದ ಉತ್ತರ ನಾಡಿನಲ್ಲಿ ಹಗೆಯ ಬೇಗೆ ಹತ್ತಿತು ಅನ್ನುವಂತಹ ಮೂಲಕ ಯುದ್ಧದ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಪಾಕಿಸ್ತಾನದ ರಕ್ಷಣಾ ಮತ್ತು ಪ್ರಸಾರ ಇಲಾಖೆಯ ಸಚಿವರು ಭಾರತ ಮುಂದಿನ ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಯ ಒಳಗಡೆ ಮಿಲಿಟರಿ ಕಾರ್ಯಾಚರಣೆಯನ್ನು ನಡೆಸಬಹುದು ಅನ್ನುವಂತಹ ಒಂದು ಭೀತಿಯ ಹೇಳಿಕೆಯನ್ನು ಕೊಟ್ಟಿದ್ರು. ಅದಕ್ಕೆ ಪೂರಕ ಎನ್ನುವಂತೆ ಕೋಡಿಮಠದ ಶ್ರೀಗಳು ಕೂಡ ಅದೇ ಭವಿಷ್ಯವನ್ನ ನುಡಿದಿದ್ದಾರೆ. ಉತ್ತರದ ನಾಡಿನಲ್ಲಿ ಹಗೆಯ ಬೇಗೆ ಹತ್ತಿತು, ಸುತ್ತುವರಿದು ಬರುವಾಗ ಜಗವೆಲ್ಲ ಕೂಳಾದೀತು. ಈ ಮಾತನ್ನ ಮೊದಲೇ ನಾನು ಹೇಳಿದ್ದೆ. ಈ ಮಾತನ್ನ ಹೇಳಿದ ಎರಡು ದಿನಗಳಲ್ಲಿ ಕಾಶ್ಮೀರದಲ್ಲಿ ಸಾಮೂಹಿಕ ಹತ್ಯಾಕಾಂಡವಾಯಿತು ಅನ್ನೋದು ಕೋಡಿಮಠದ ಶ್ರೀಗಳ ಅಭಿಪ್ರಾಯ. ಈ ಸಮಸ್ಯೆ ಬರೀ ಭಾರತಕ್ಕೆ ಮಾತ್ರವಲ್ಲ, ಜಗತ್ತಿಗೆಲ್ಲ ಹೆಚ್ಚಾಗಲಿದೆ. ಉತ್ತರ ಭಾಗದಲ್ಲಿ ಅಂದರೆ ಅದು ಕಾಶ್ಮೀರ, ಜಗವೆಲ್ಲ ಕೂಳಾದೀತು, ಅದು ವಿಶ್ವದೆಲ್ಲೆಡೆ ಹರಡಲಿದೆ ಅನ್ನುವಂಥದ್ದು ಇವರ ಮಾತಿನ ಅರ್ಥ. ಇದು ದೊಡ್ಡ ಮಟ್ಟದಲ್ಲಿ ಆಗುವಂಥ ಸಂಭವವಿದೆ. ಮತಾಂಧ ಕಲಹ ಹೆಚ್ಚುತ್ತೆ, ಮರಣ ಮೃದಂಗ ಹೆಚ್ಚಾಗುತ್ತೆ ಅನ್ನುವಂತಹ ಭವಿಷ್ಯವನ್ನ ಕೋಡಿಮಠದ ಶ್ರೀಗಳು ಮತ್ತೆ ರಿಪೀಟ್ ಮಾಡಿದ್ದಾರೆ. ಮುಂದುವರಿತಾ ಇದರಲ್ಲಿ ಬಹಳಷ್ಟು ಸಾವು ನೋವು ಆಗಲಿದೆ. ಆಳುವ ಅರಸರು ಇದನ್ನು ಆಲೋಚಿಸಬೇಕು. ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಯುದ್ಧ ಬೇಕಾ ಬೇಡವಾ ಅನ್ನೋದನ್ನು ಆಲೋಚಿಸಬೇಕು. ಸನ್ಯಾಸಿಗಳಾದಂಥ ನಾವು ಜಪ ತಪದ ಮೂಲಕ ನಮ್ಮ ನಾಡಿಗೆ ಒಳಿತಾಗ್ಲಿ ಅಂದಷ್ಟೇ ಚಿಂತಿಸಬೇಕು ಅನ್ನೋದು ಕೋಡಿಮಠದ ಶ್ರೀಗಳ ಅಭಿಪ್ರಾಯ. ಯುದ್ಧದ ಭೀತಿ ಜಗತ್ತಿನಾದ್ಯಂತ ಹರಡಲಿದೆ. ಅಸಂತೋಷ ದುಃಖಗಳು ಹೆಚ್ಚಾಗಲಿದೆ. ಬೆಂಕಿಯ ಜ್ವಾಲೆ ಆವರಿಸಲಿದೆ, ಸುನಾಮಿ ಬಡಿಯಲಿದೆ. ರಾಜಕೀಯವಾಗಿ ನಾವು ಅಭಿಪ್ರಾಯ ವ್ಯಕ್ತಪಡಿಸೋದಿಲ್ಲ, ರಾಷ್ಟ್ರ ಪ್ರೇಮಕ್ಕಾಗಿ ಎಲ್ಲರೂ ಕೂಡ ಒಂದಾಗಬೇಕಾಗಿದೆ. ಇದು ಈ ಕ್ಷಣದ ಜರೂರತ್ ಅಂತ ಹೇಳ್ಬಿಟ್ಟು ಕೋಡಿ ಮಠದ ಶ್ರೀಗಳು ಹೇಳುವಾಗ ಎಲ್ಲರ ಕಿವಿಯು ಕೂಡ ಒಂದು ಕ್ಷಣ ಅಲರ್ಟ್ ಆಗಲೇಬೇಕು. ಆಗದೇ ಇದ್ರೆ ಮುಂದಿನ ದಿನಗಳಲ್ಲಿ ಅಪಾಯ ಫಿಕ್ಸ್ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗೆಯೇ ಜಲ, ವಾಯು, ಅಗ್ನಿ ಮತ್ತು ಮೇಘ ಸುನಾಮಿಗಳು ಈ ಸಂವತ್ಸರದಲ್ಲಿ ಹೆಚ್ಚಲಿದೆ. ಇದು ಜಗತ್ತಿಗೆ ಅನ್ವಯವಾಗುವಂಥದ್ದು, ಭಾರತಕ್ಕೆ ಮಾತ್ರವಲ್ಲ. ಹಿಮಾಲಯ ಪರ್ವತ ನಡುಗುವಂತಹ ಲಕ್ಷಣಗಳಿದ್ದಾವೆ. ಗೌರಿಶಂಕರ ಶಿವ ಗೌರಿಶಂಕರ ಶಿಖರ ಶಿವಶಿವ ಅನ್ನುವಂಥ ಚಾನ್ಸಸ್ ಇದೆ. ದೊಡ್ಡ ದೊಡ್ಡ ಊರುಗಳಲ್ಲಿ ಕಟ್ಟಡ ನಾಶವಾಗುವಂಥ ಲಕ್ಷಣಗಳು ಕಾಣಿಸ್ತಿದ್ದಾವೆ ಅನ್ನುವಂತಹ ಭಯಾನಕ ಬೆಚ್ಚಿ ಬೀಳಿಸುವಂತಹ ಭವಿಷ್ಯವನ್ನ ಕೋಡಿಮಠದ ಶ್ರೀಗಳು ನುಡಿದಿದ್ದಾರೆ. ಈ ಸಂವತ್ಸರದಲ್ಲಿ ಜಗತ್ತಿನ ಮೂರ್ನಾಲ್ಕು ಅರಸರು ಅಸುನ್ನಿಯಾಗುವಂಥ ಸಾಧ್ಯತೆಗಳಿದ್ದಾವೆ. ಭೂಮಿ ಹೊತ್ತಿ ಉರಿಯಲಿದೆ. ರೋಗ ಜಗತ್ತನ್ನು ಆವರಿಸಿಕೊಳ್ಳಲಿದೆ. ಆ ರೋಗ ಐದು ವರ್ಷ ಕಾಟ ಕೊಡಲಿದೆ. ಕರ್ನಾಟಕ ಸುತ್ತಮುತ್ತಲಿನ ಭಾಗಕ್ಕೆ ಏನೂ ಕೂಡ ತೊಂದರೆ ಇಲ್ಲ, ಸಕಾಲದಲ್ಲಿ ಮಳೆಗಳು ಅತಿವೃಷ್ಟಿಯಾಗಿ ಸುರಿಯಲಿದೆ ಎನ್ನುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕೋಡಿಮಠದ ಶ್ರೀಗಳು ಕರ್ನಾಟಕಕ್ಕಿಂತ ಹೆಚ್ಚಿನ ರಾಜ್ಯಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಅತ್ಯಂತ ಅಪಾಯಕಾರಿ ಈ ಬಾರಿ ಎನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾರೆ. ಅದರಲ್ಲೂ ಕೂಡ ಉತ್ತರ ಭಾರತದ ಭಾಗಗಳಿಗೆ ಇನ್ನಷ್ಟು ಅಪಾಯಕಾರಿ ಈ ಬಾರಿಯ ಈ ಇಡೀ ಪರಿಸ್ಥಿತಿ ಎನ್ನುವಂಥದ್ದನ್ನು ಎಚ್ಚರಿಕೆಯನ್ನು ಈ ಮೂಲಕ ಕೊಟ್ಟಿದ್ದಾರೆ ಕೋಡಿಮಠದ ಶ್ರೀಗಳು.
ಕೋಡಿಮಠದ ಶ್ರೀಗಳು ಕೊಟ್ಟಿರುವಂತಹ ಈ ಎಚ್ಚರಿಕೆ ಇದೆಯಲ್ಲ, ಇದು ತುಂಬ ಯೂಸ್ಫುಲ್ ಆದಂಥ ಎಚ್ಚರಿಕೆನೆ. ಯಾಕಂತ ಹೇಳಿದ್ರೆ ಇಲ್ಲಿ ಕೋಡಿಮಠದ ಶ್ರೀಗಳು ಯಾವುದಾದ್ರೂ ಒಂದು ಮಾತನ್ನ ಹೇಳಿದ್ರು ಅಂತ ಹೇಳಿದ್ರೆ ಅದು ನೂರಕ್ಕೆ ನೂರು ಆಗುತ್ತೆ ಅನ್ನುವಂಥ ನಂಬಿಕೆ ಇವತ್ತು ನಿನ್ನೆ ಇದಲ್ಲ, ಸಾಕಷ್ಟು ವರ್ಷಗಳಿಂದ ಇದ್ದಾವೆ. ಹೀಗಾಗಿ ಈ ವಿಚಾರದ ಬಗ್ಗೆನೇ ಕೋಡಿಮಠದ ಶ್ರೀಗಳು ಅತಿಯಾಗಿ ಮತ್ತು ಹೆಚ್ಚಾಗಿ ಗಮನವನ್ನು ಕೊಟ್ಟು ಹೇಳ್ತಾರೆ. ಇಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆಯುತ್ತೋ ನಡೆಯಲ್ವಾ ಈ ವಿಚಾರದ ಬಗ್ಗೆ ಕೇಳುವಂಥ ಸಂದರ್ಭದಲ್ಲಿ ಕೋಡಿಮಠದ ಶ್ರೀಗಳು ಈ ವಿಚಾರವನ್ನು ಹೇಳಿರುವಂಥದ್ದು. ನಮ್ಮ ದೇಶದಲ್ಲಿ ಯಾವತ್ತಿಗೂ ಕೂಡ ಮಾನವೀಯ ಮೌಲ್ಯಗಳನ್ನು ಬಲಿ ಕೊಡಬಾರದು. ರಾಷ್ಟ್ರಪ್ರೇಮ, ದೇಶಪ್ರೇಮ, ಧನಪ್ರೇಮ ಇವು ಮಾನವೀಯ ಮೌಲ್ಯಗಳ ಪೈಕಿ ಅತಿ ಮುಖ್ಯವಾದದ್ದು. ಇಂತಹ ಮೌಲ್ಯಗಳಿಗೆ ಮತ ಕೊಟ್ಟಿದ್ರಿಂದ ಸರ್ಕಾರಗಳು ಅಧಿಕಾರಕ್ಕೆ ಬಂದಿದ್ದಾವೆ. ಸರ್ಕಾರಗಳು ಮಾನವೀಯತೆಗೆ ವಿರುದ್ಧವಾಗಿ ಹೋಗಬಾರದು. ಸರ್ಕಾರ ತೆಗೆದುಕೊಳ್ಳುವಂಥ ಯಾವ ನಿರ್ಧಾರಕ್ಕೂ ಕೂಡ ಸಮಸ್ತ ಭಾರತೀಯರ ಒಪ್ಪಿಗೆ ಇರಬೇಕು, ಅಂತಹ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅನ್ನೋದು ಇವರ ಸಲಹೆ ಕೂಡ. ಇನ್ನು ರಾಜಗುರುಗಳು ಮುಂಚೆ ಈ ಆಡಳಿತವನ್ನು ನಡೆಸುವಂತಹ ಅರಸರಿಗೆ ಸಲಹೆಯನ್ನು ಕೊಡ್ತಿದ್ರು. ಹಾಗೆ ಈಗಲೂ ಕೂಡ ದೇಶದ ಒಳಿತಿಗಾಗಿ ಒಂದಷ್ಟು ಜನ ರಾಜಗುರುಗಳನ್ನು ಇಟ್ಕೊಂಡು ಅವರ ಸಲಹೆಯನ್ನು ಮತ್ತು ಅವರು ನೀಡುವಂತಹ ಒಂದಷ್ಟು ಸೂಚನೆಗಳನ್ನು ಪಾಲಿಸಿದ್ರೆ ದೇಶಕ್ಕೂ ಕೂಡ ಒಳ್ಳೆಯದು, ಆಡಳಿತಕ್ಕೂ ಕೂಡ ಒಳ್ಳೆಯದು. ಈ ಮೂಲಕ ದೇಶದಲ್ಲಿ ಶಿಸ್ತಿನ ಆಡಳಿತ, ಶಾಂತಿ, ಸಮೃದ್ಧಿ ಎಲ್ಲದೂ ಕೂಡ ಬರೋದಕ್ಕೆ ಸಾಧ್ಯ. ಈ ಆಚರಣೆ ಇಲ್ಲದಿರೋದೇ ಇಂದಿನ ರಾಜಕೀಯದ ಅಸ್ತವ್ಯಸ್ತತೆಗೂ ಕೂಡ ಕಾರಣವಾಗಿದೆ ಅನ್ನೋದು ಈಗ ಕೋಡಿಮಠದ ಶ್ರೀಗಳ ಅಭಿಪ್ರಾಯ. ಯಾವುದೇ ನಿರ್ಧಾರವನ್ನು ಕೈಗೊಳ್ಳುವಾಗ ಗುರುಗಳ ಅಭಿಪ್ರಾಯವನ್ನು ಕೇಳೋದು ಉತ್ತಮ ಅನ್ನೋದು ಕೂಡ ಇವರ ಅಭಿಪ್ರಾಯ. ಮನುಕುಲದ ಹಿತದೃಷ್ಟಿ ಯಾವತ್ತೂ ಕೂಡ ಮುಖ್ಯ ಆಗ್ತದೆ. ಪಾಕಿಸ್ತಾನದ ಜೊತೆಗೆ ಭಾರತದ ಯುದ್ಧ ಏನಿದೆ ಇದು ಅಷ್ಟು ಈಸಿ ಅಲ್ಲ ಅನ್ನೋದು ಇಲ್ಲಿ ಕೋಡಿಮಠದ ಶ್ರೀಗಳು ಕೂಡ ಹೇಳೋದು. ನಾವು ಮನುಕುಲಕ್ಕೆ ಲೇಸನ್ನು ಬಯಸ್ತೇವೆ ಹೊರತು ಮನುಕುಲದ ನಾಶದ ಬಯಕೆಯನ್ನು ನಾವು ಯಾವತ್ತೂ ಕೂಡ ತೋರೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಅಂದರೆ ಯುದ್ಧ ಅನಿವಾರ್ಯವಲ್ಲ, ಯುದ್ಧ ಮಾಡೋದಕ್ಕಿಂತ ಮುಂಚೆ ಜನರ ಮನಸ್ಥಿತಿಯನ್ನು ಕೂಡ ನಾವು ತಿಳಿದುಕೊಳ್ಳಬೇಕು ಅನ್ನೋದು ಈಗ ಇಲ್ಲಿ ಕೋಡಿಮಠದ ಶ್ರೀಗಳು ಕೊಟ್ಟಿರುವಂತಹ ಸಲಹೆ. ಇನ್ನು ಮುಂದಿನ ದಿನಗಳು ಇನ್ನಷ್ಟು ಅಪಾಯಕಾರಿ, ಭಯಂಕರ ಅಪಾಯಕಾರಿ ಎನ್ನುವಂಥ ಮಾತನ್ನು ಏನು ಹೇಳಿದ್ರು ನೋಡಿ, ಈ ಮಾತನ್ನು ಕೇಳಿದ ಬಳಿಕ ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾದಂಥ ಅಗತ್ಯತೆ ಇದೆ. ಮುಂದಿನ ದಿನಗಳಲ್ಲಿ ಭಾರೀ ಅಪಾಯದ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತದೆ. ಇನ್ನು ಜನರ ನಡುವೆ ಹೊಡೆದಾಟ, ಕುಸ್ತಿ, ಗಲಾಟೆ, ಇನ್ನೊಂದು ಮತ್ತೊಂದು ಎಲ್ಲದೂ ಕೂಡ ಹೆಚ್ಚಾಗುತ್ತೆ ಅನ್ನೋದು ಕೋಡಿಮಠದ ಶ್ರೀಗಳ ಮಾತು. ಸಮಾಜದಲ್ಲಿ ಹೆಚ್ಚಿರುವಂಥ ಮತಾಂತರತೆ ದುರಂತವಾಗಿ ನೋಡ್ತಾ ಇದ್ದಾರೆ. ಈ ಪರಿಸ್ಥಿತಿಯಲ್ಲಿ ಜಗತ್ತಿನ ಹಿತಕ್ಕಾಗಿ ಧ್ಯಾನ, ಪೂಜೆ, ಪುನಸ್ಕಾರಗಳನ್ನು ಮಾಡಲೇಬೇಕು. ಮಾನವ ಸಮಾಜದಲ್ಲಿ ಶಾಂತಿ ಇಲ್ಲದಿದ್ದರೆ ಸುನಾಮಿ, ಮಳೆ, ಗಾಳಿ ಇತ್ಯಾದಿ ಪ್ರಕೃತಿಯು ಕೂಡ ಸಿಟ್ಟನ್ನು ತೋರ್ಪಡಿಸ್ತದೆ. ಹೀಗಾಗಿ ಮೋದಿ ಬದಲಾವಣೆಯ ಬಗ್ಗೆ ನನ್ನ ಹತ್ರ ಉತ್ತರ ಇಲ್ಲ. ಆದರೆ ಈಗ ಮೋದಿಯವರು ತೆಗೆದುಕೊಳ್ಳುವಂಥ ನಿರ್ಧಾರದ ಬಗ್ಗೆ ಒಂದಷ್ಟು ಆಲೋಚನೆಯನ್ನು ಮಾಡಿ ತೆಗೆದುಕೊಳ್ಳಬೇಕಾಗುತ್ತೆ ಅನ್ನುವಂಥ ಸಲಹೆಯನ್ನು ಕೊಟ್ಟಿದ್ದಾರೆ.
ಹಾಗಾದರೆ ಈ ಬಾರಿ ಪಂಚಭೂತಗಳ ಆರ್ಭಟ ಹೇಗಿರಲಿದೆ, ಪಂಚಭೂತಗಳ ಪರಿಣಾಮ ಏನಾಗ್ತದೆ, ಜೊತೆಗೆ ಈಗಾಗಲೇ ಹೇಳಿರುವಂತೆ ಗಾಳಿ, ಮಳೆ, ಸುನಾಮಿ ಮುಂತಾದಂಥ ಅವಘಡಗಳು ಸಂಭವಿಸ್ತವೆ ಅನ್ನುವಂತಹ ಎಚ್ಚರಿಕೆ ಇರ್ಬೋದು. ರಾಜಕೀಯ ಹಾಗೆಯೇ ಈ ಬೆಂಕಿಯ ಜ್ವಾಲೆ ಎಲ್ಲವೂ ಕೂಡ ಬಡಿದಪ್ಪಳಿಸ್ತದೆ ಎನ್ನುವಂಥ ಎಚ್ಚರಿಕೆಯನ್ನು ಕೇಳಿದ ಮೇಲೆ ಎಲ್ರಿಗೂ ಕೂಡ ಒಂದು ಕ್ಷಣ ಆತಂಕ ಆಗುವಂತಿದೆ, ಎಲ್ಲರೂ ಕೂಡ ಒಂದು ಕ್ಷಣ ಬೆಚ್ಚಿ ಬೀಳುವಂಥದ್ದೇ. ಮತ್ತೆ ಹೇಗಿರುತ್ತೆ ಮುಂದಿನ ದಿನಗಳು ಕಾದು ನೋಡಬೇಕು. ಅದಕ್ಕೋಸ್ಕರ ತಪ್ಪದೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಇನ್ನಷ್ಟು ಇಂತಹದ್ದೇ ಅಪ್ಡೇಟ್ಸ್ಗಳನ್ನು ಮುಂದಿನ ಸ್ಟೋರಿ ನಿಮಗೆ ಕೊಡ್ತೀವಿ. ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.